ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನೆನೆ ನೆನೆ ಎಂದರೆ ಏನ ನೆನೆವೆನಯ್ಯ, ನೆನೆ ನೆನೆ ಎಂದಡೆ ಏನ ನೆನೆವೆನಯ್ಯ, ಎನ್ನ ಕಾಯವೇ ಕೈಲಾಸವಾಯಿತು, ಮನವೇ ಲಿಂಗವಾಯಿತು, ತನುವೇ ಸಜ್ಜೆಯಾಯಿತು. ನೆನೆ ನೆನೆ ಎಂದಡೆ ಏನ ನೆನೆವೆನಯ್ಯ, ನೆನೆವಡೆ ದೇವನುಂಟೆ ನೋಡುವಡೆ ಭಕ್ತನುಂಟೆ, ನೆನೆವಡೆ ದೇವನುಂಟೆ ನೋಡುವಡೆ ಭಕ್ತನುಂಟೆ, ಗುಹೇಶ್ವರ ಲಿಂಗ ಲೀಯವಾಯಿತು, ಗುಹೇಶ್ವರ ಲಿಂಗ ಲೀಯವಾಯಿತು. ನೆನೆ ನೆನೆ ಎಂದಡೆ ಏನ ನೆನೆವೆನಯ್ಯ, ನೆನೆ ನೆನೆ ಎಂದಡೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ನಾಗರಾಜಪ್ಪ ಅವರು ಕೂಡಲ ಸಂಗಮ ಅನ್ನುವಂತಹ ಅದಕ್ಕೆ ಅರ್ಥ ಹೇಳಿ ಕೂಡಲ ಸಂಗಮ ದೇವ ಅನ್ನೋದಕ್ಕೆ ಅಂತ ಬೆಳಗ್ಗೆ ಕೇಳಿದ್ದಾರೆ. ಅದಕ್ಕೆ ಮಾತಾಜಿಯವರು ಒಂದು ಹಾಡು ಬರೆದಿದ್ದಾರೆ. ಆ ಹಾಡು ಹೇಳಿ ಸಂಕ್ಷಿಪ್ತವಾಗಿ ಬಸವಣ್ಣನವರ ಅಂಕಿತದ ಬಗ್ಗೆ ತಿಳಿಸಿದ್ರೆ ಇವತ್ತಿನ ಚಿಂತನವನ್ನ ನೆರವೇರಿಸಿದಂಗೆ ಆಗತ್ತೆ. ಮೊದಲಿಗೆ ಒಂದು ಭಕ್ತಿಪೂರಿಕ ಪೂರಿತವಾದಂತ ಒಂದು ಹಾಡು. ಬಾಭಕ್ತ ಶರಣಾಗು ಒಂದು ಬಸವನ ಒಲುಮೆ, ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಬಾಭಕ್ತ ಶರಣಾಗು ಒಂದು ಬಸವನ ಒಲುಮೆ, ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಕೂಡಲ ಸಂಗಮನ ದಿವ್ಯ ಸನ್ನಿಧಿಯೊಳು ಮಂತ್ರ ಧ್ಯಾನವಗೈದು ಹರಿಯುತಿಹಳಿ ಕೃಷ್ಣೆ. ಕೂಡಲ ಸಂಗಮನ ದಿವ್ಯ ಸನ್ನಿಧಿಯೊಳು ಮಂತ್ರಧ್ಯಾನವ ಗೈದು ಹರಿಯುತಿಹಳಿ ಕೃಷ್ಣ. ಗುರು ಬಸವನ ಚರಣ ಭಕ್ತಿಯಂ ತೊಳೆಯುತ ಮಲಪ್ರಭೆಯು ಸಾಗಿಹಳು ಓಂಕಾರ ಶ್ರುತಿ ಹಿಡಿದು. ಮಲಪ್ರಭೆಯು ಸಾಗಿಹಳು ಓಂಕಾರ ಶ್ರುತಿ ಹಿಡಿದು. ಬಾಭಕ್ತ ಶರಣಾಗು ಒಂದು ಬಸವನ ಒಲುಮೆ. ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಕೂಡಲವು ಜೀವಾತ್ಮ ಸಂಗಮವು ಪರಮಾತ್ಮ. ಕೂಡಲ ಸಂಗಮವು ಶಿವಜೀವರೈಕ್ಯವು. ಕೂಡಲವು ಜೀವಾತ್ಮ ಸಂಗಮವು ಪರಮಾತ್ಮ. ಕೂಡಲ ಸಂಗಮವು ಶಿವಜೀವರೈಕ್ಯವು. ಬಸವ ಗೀತೆಯ ಸಾರ ಇದುವೇ ಆಗಿಹುದು. ಬಸವ ಗೀತೆಯ ಸಾರ ಇದುವೇ ಆಗಿಹುದು. ಪರಮಾತ್ಮ ಗುರಿಯೆಡೆಗೆ ಕರೆದೊಯ್ಯುತ್ತಿಹುದು. ಪರಮಾತ್ಮ ಗುರಿಯೆಡೆಗೆ ಕರೆದೊಯ್ಯುತ್ತಿಹುದು. ಬಾಭಕ್ತ ಶರಣಾಗು ಒಂದು ಬಸವನವಲುಮೆ. ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಕಲ್ಯಾಣ ಪ್ರಣತೆಯಲಿ ಭಕ್ತಿ ತೈಲವನುಂಡು ಬಸವ ಜ್ಯೋತಿಯು ಒಂದು ಜನಮನವ ಬೆಳಗಿತು. ಕಲ್ಯಾಣ ಪ್ರಣತೆಯಲಿ ಭಕ್ತಿ ತೈಲವ ಉಂಡು ಬಸವ ಜ್ಯೋತಿಯು ಒಂದು ಜನಮನವ ಬೆಳಗಿತು. ಸಂಗಮದ ಹಣತೆಯಲಿ ತ್ಯಾಗ ತೈಲವ ನೆರೆದು, ಸಂಗಮದ ಹಣತೆಯಲಿ ತ್ಯಾಗ ತೈಲವನೆರೆದು ಬಸವ ಜ್ಯೋತಿಯ ಬೆಳಕ ಜಗಕ್ಕೆಲ್ಲ ಪಸರಿಸು. ಬಸವ ಜ್ಯೋತಿಯ ಬೆಳಕ ಜಗಕ್ಕೆಲ್ಲ ಪಸರಿಸು. ಬಾಭಕ್ತ ಶರಣಾಗು ಒಂದು ಬಸವನವಲುಮೆ, ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಬಸವ ಕ್ರಾಂತಿಯ ದಿನದಿ ಸಂಗಮಕ್ಕೆ ನೀ ಬಂದು ಬಸವ ಸಾಗರದೊಳಗೆ ಮಿಂದು ಪುಳಕಿತನಾಗು. ಬಸವ ಕ್ರಾಂತಿಯ ದಿನದಿ ಸಂಗಮಕ್ಕೆ ನೀ ಬಂದು ಬಸವ ಸಾಗರದೊಳಗೆ ಮಿಂದು ಪುಳಕಿತನಾಗು. ಶರಣ ಮೇಳಕ್ಕೆ ಬಂದು ಶರಣರೊಡನೆ ಆಡಿ, ಶರಣ ಮೇಳಕ್ಕೆ ಬಂದು ಶರಣರೊಡನೆ ಆಡಿ, ಬಸವ ಜ್ಯೋತಿಯ ಬೆ ಬಸವ ಜ್ಯೋತಿಯ ಕಿರಣ ನೀನಾಗಿ ಸಾಗು. ಬಾಭಕ್ತ ಶರಣಾಗು ಒಂದು ಬಸವನವಲುಮೆ, ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಶರಣಮೇಳ ಅಂತ ಪ್ರಾರಂಭ ಆಯಿತು ಕೂಡಲ ಸಂಗಮದಲ್ಲಿ. ಆಗಿನ್ನೂ ಬಸವ ಧರ್ಮ ಪೀಠನೇ ನಿರ್ಮಾಣ ಆಗಿರಲಿಲ್ಲ, ಏನೂ ಇರಲಿಲ್ಲ. ಕೇವಲ ಜಮೀನು ತಗೊಂಡು ಗುಡಿಸಲುಗಳನ್ನು ಹಾಕೊಂಡು ಶರಣಮೇಳವನ್ನು ಪ್ರಾರಂಭ ಮಾಡಿದರು. ಆ ಸಂದರ್ಭದಲ್ಲಿ ಜನರಿಗೆ ಕರೆ ಕೊಡೋದಕ್ಕೋಸ್ಕರ ಬರೆದಂತಹ ಹಾಡು ಇದು. ಬಾಭಕ್ತ ಶರಣಾಗು ಹೊಂದು ಬಸವನ ಒಲುಮೆ, ಈ ಬಸವ ಮಹಾಮನೆ ಅಂದ್ರೆ ಬಸವ ಮಹಾಮನೆ, ಮಹಾಮನೆ ಮಹಾಮಠ ಅಂತ ಹೇಳಿ ಈಗ ಇದೆ, ನಿರ್ಮಾಣ ಮಾಡಿದ್ದಾರೆ. ಬಸವ ಧರ್ಮ ಪೀಠ ಬಹಳ ದೊಡ್ಡದಾಗಿ ಕಟ್ಟಿದ್ದಾರೆ.
ಈ ಬಸವ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ, ಅಂದ್ರೆ ಭಕ್ತಿಯ ಚಿಲುಮೆ, ಸ್ಫೂರ್ತಿಯನ್ನು ನೀಡ್ತಕ್ಕಂತಹ ಚಿಲುಮೆ. ಕೂಡಲ ಸಂಗಮನ ದಿವ್ಯ ಸನ್ನಿಧಿಯಳು ಮಂತ್ರಧ್ಯಾನವಗೈದು ಹರಿಯುತಿ ಹಳಿ ಕೃಷ್ಣೆ ಗುರುಬಸವನ ಚರಣ ಭಕ್ತಿಂ ತೊಳೆಯುತ್ತ ಮಲಪ್ರಭೆಯು ಸಾಗಿ ಹೇಳು ಓಂಕಾರ ಶ್ರುತಿ ಹಿಡಿ. ಬಸವಣ್ಣನವರ ಐಕ್ಯಮಂಟಪ ಮಲಪ್ರಭಾ ನದಿ ದಂಡೆ ಮೇಲಿದೆ. ಆ ಕಡೆ ಕೃಷ್ಣಾ ನದಿ, ತಂಗಡಿಗೆ ಕಡೆಗೆ ಕೃಷ್ಣಾ ನದಿ ಹರಿತಾ ಇದೆ. ಎರಡು ಒಂದ್ ಸ್ವಲ್ಪ ದೂರ ಬೇರೆ ಬೇರೆ ಹರಿದು ಆಮೇಲೆ ಒಟ್ಟುಗೂಡ್ಬಿಡುತ್ತೆ. ಅದೇ ಕೂಡಲ ಸಂಗಮ ಅಥವಾ ಕಪ್ಪಡಿ ಸಂಗಮ ಅಂತ ಕರೆಸ್ಕೊಳ್ತು. ಮುಂದೆ ಕೂಡಲ ಸಂಗಮಕ್ಕೆ ಅರ್ಥ ಮಾಡ್ತಾರೆ ಮಾತಾಜಿ. ಕೂಡಲವು ಜೀವಾತ್ಮ, ಸಂಗಮವು ಪರಮಾತ್ಮ, ಕೂಡಲ ಸಂಗಮವು ಶಿವಜೀವರೈಕ್ಯವು, ಬಸವಗೀತೆಯ ಸಾರ ಇದುವೇ ಆಗಿಹುದು, ಪರಮಾರ್ಥ ಗುರಿ ಪರಮಾತ್ಮ ಗುರಿಯೆಡೆಗೆ ಕರೆದೊಯ್ಯುತ್ತಿಹುದು. ಕೂಡಲವು ಜೀವಾತ್ಮ, ಸಂಗಮವು ಪರಮಾತ್ಮ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರ ವಚನಾಂಕಿತ ಇದೆ. ಆಕ್ಚುಲಿ ಕೂಡಲ ಸಂಗಮಕ್ಕೆ ಬಸವಣ್ಣವ್ರು ಬರಕ್ ಮುಂಚೆ ಅಥವಾ ಬಂದ ಮೇಲೂ ಕೂಡ ಆ ಊರಿಗೆ ಇದ್ದಿದ್ದ ಹೆಸರು ಕಪ್ಪಡಿ ಸಂಗಮ ಅಥವಾ ಕಲ್ಪಡಿ ಸಂಗ, ಕಪ್ಪಡಿ ಅಷ್ಟೇ ಸಂಗಮ ಅನ್ನೋದು, ಸಂಗಮ ಅಂತ ಜಾಗ ಅದು ಹೇಳ್ತಿದ್ರು. ಆ ಸಂಗಮ ಅನ್ನೋದಕ್ಕೆ ಕೂಡಲ ಅಂತ ಕನ್ನಡದ ಶಬ್ದವನ್ನ ಸೇರಿಸಿ ಕೂಡಲ ಸಂಗಮ ದೇವ, ದೇವ ಅನ್ನುವಂಥದ್ದು ಪರಮಾತ್ಮ ಸೂಚಕ. ಕೂಡಲ ಸಂಗಮ ಅಂದ್ರೆ ಕೂಡಲ ಜೀವಾತ್ಮ, ಸಂಗಮವು ಪರಮಾತ್ಮ. ಮತ್ತೆ ಏನ್ ಮಾತಾಜಿಯವರು ಅದನ್ನ ಸ್ಥಾವರಲಿಂಗದ ಸೂಚಕ ಅಂತ ಹೇಳಿದ್ರು, ಅದು ಸರಿಯಾದ ಮಾತಲ್ಲ. ಯಾಕೆಂದ್ರೆ ಇವತ್ತಿಗೂ ನೀವು ಅಲ್ಲಿ ಇರ್ತಕ್ಕಂಥ ಗುಡಿಗೆ ಹೋಗಿ ಕೇಳಿದ್ರೆ ಒಂಬೈನೂರು ವರ್ಷಗಳ ನಂತರನು ಆ ಗುಡಿಯಲ್ಲಿರ್ತಕ್ಕಂಥ ಸ್ಥಾವರಲಿಂಗಕ್ಕೆ ಯಾರು ಅಪ್ಪಿತಪ್ಪಿ ಕೂಡಲ ಸಂಗಮ ದೇವ ಅಂತ ಹೇಳಲ್ಲ, ಯಾರು ಹೇಳಲ್ಲ. ಅಲ್ಲಿರ್ತಕ್ಕಂಥ ಲಿಂಗಕ್ಕೆ ಏನಂತ ಕರೀತಾರೆ ಗೊತ್ತಾ? ಸಂಗಮನಾಥ, ಸಂಗಮೇಶ, ಸಂಗಪ್ಪ, ಈ ತರ ಕರೀತಾರೆ ಹೊರತು ಯಾರೂ ಕೂಡ ಆ ಅದು ಕೂಡಲ ಸಂಗಮ ದೇವನ ರೂಪ ಅಂತ ಹೇಳಿ ಬಸವಣ್ಣವರು ಹೇಳಿಲ್ಲ, ಯಾರು ಹೇಳಲ್ಲ. ಹಾಗಾದ್ರೆ ಬಸವಣ್ಣವರು ಮೊದಲು ಆ ಸ್ಥಾವರಲಿಂಗ ಸ್ವರೂಪವನ್ನು ಪೂಜೆ ಮಾಡಿದಾರ? ಹೌದು, ಮಾಡಿರ್ಬೋದು, ಮಾಡಿದ್ದಾರೆ. ಯಾಕೆಂದ್ರೆ ಎಂಟು ವರ್ಷದ ಬಾಲಕ ಮನೆ ಬಿಟ್ಟು ಹೋದಾಗ ಅಲ್ಲಿದ್ದಂತಹ ಗುರುಗಳು, ಈಶಾನ್ಯ ಗುರುಗಳು ಅಂತ ಕೆಲವರು ಹೇಳ್ತಾರೆ, ಜಾತವೇದ ಮುನಿಗಳು ಅಂತ ಕೆಲವರು ಕೆಲವರು ಹೇಳ್ತಾರೆ. ಏನೇ ಹೆಸರಿದ್ರು ಕೂಡ ಬಸ ಬಾಲಕ ಬಸವಣ್ಣನನ್ನ ಗುರುತಿಸಿ ಹರಿಹರ ಹೇಳೋ ಪ್ರಕಾರ ಈ ತಮ್ ಕಾರಣಿಕ ನವಗಳೇ ವೇಳ್ಕೊಂಡ್ ಇವನು ಕಾರಣಿಕ ಪುರುಷ ಆಗ್ಬೇಕು, ಆಗ್ತಾನೆ ಅಂತ ಹೇಳಿ ಅವನಿಗೆ ಅಲ್ಲಿ ಇಟ್ ಇರಿಸ್ಕೊಂಡು ಪೂಜೆ ಮಾಡ್ಲಿಕ್ಕೆ ಹಚ್ಚಿ ಭಕ್ತಿ ಉದ್ದೀಪನೆಗೆ ಅನುಕೂಲ ಆಯ್ತು. ಅದಕ್ಕೆ ಬಸವಣ್ಣವರ ಪ್ರಾರಂಭಿಕ ವಚನಗಳು ಕೈಲಾಸವಾಸಿ ಶಿವನ, ದೇವತಾ ಶಿವನ ರೂಪಗಳನ್ನು ವರ್ಣಿಸ್ತಕ್ಕಂತಹ ಅವನ ಒಂದು ಅಗಲುವಿಕೆಯ ವೇದನೆಯಲ್ಲಿ ಪರಿಸ್ತ ಪರಿತಪಿಸ್ತಕ್ಕಂತಹ ವಚನಗಳಿದಾವೆ. ಅಂತಹ ವಚನಗಳನ್ನು ಬರೆದು ಸುಮಾರು ಅಂದ್ರೆ ಪ್ರಾಯಶಃ ಶರಣರು ವಚನಾಂಕಿತಗಳನ್ನು ಮೊದಲು ಇಟ್ಕೊಂಡಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಅನುಭವ ಮಂಟಪ ರಚನೆ ಆದ್ಮೇಲೆ ಅಲ್ಲಿ ಚರ್ಚೆ ಆಗಿ ಅಥವಾ ಮಂಗಳವಾರದಲ್ಲಿ ಇನ್ನು ಮಹಾಮನೆಯವರು ಕಟ್ಟಿರ್ಲಿಲ್ಲ, ರಚನೆ ಆಗಿರ್ಲಿಲ್ಲ, ಅನುಭವ ಮಂಟಪ ರಚನೆ ಆಗಿರ್ಲಿಲ್ಲ. ಕೂಡಲ ಸಂಗಮದಿಂದ ಬಂದ ಮೇಲೆ ಸುಮಾರು ಹದಿನೈದು ವರ್ಷಗಳು ಹಿಡಿಯುತ್ತೆ ಬಸವಣ್ಣವರಿಗೆ ಅನುಭವ ಮಂಟಪ ರಚನೆ ಮಾಡ್ಲಿಕ್ಕೆ, ಅದರ ಪರಿಕಲ್ಪನೆ ಬರ್ಲಿಕ್ಕೆ. ಆರು ವರ್ಷ ಮಂಗಳವಾರದಲ್ಲಿ ಇರ್ತಾರೆ, ಒಂಬತ್ತು ವರ್ಷ ಕಲ್ಯಾಣದಲ್ಲಿ ಇರ್ತಾರೆ, ಆಮೇಲೆ ಇಪ್ಪತ್ತೇಳು ವರ್ಷಗಳ ಕಾಲ ಅನುಭವ ಮಂಟಪವನ್ನ ನಡೆಸ್ತಾರೆ. ಹೀಗೆ ಆಮೇಲೆ ವಚನಗಳಿಗೆ ಅಂಕಿತಗಳನ್ನ ಹಾಕ್ತಾರೆ. ಮೊದಲು ವಚನ ಅನ್ನೋ ಹೆಸರು ಕೂಡ ಪ್ರಾರಂಭದಲ್ಲಿ ಕೊಟ್ಟಿದ್ದಲ್ಲ, ಅವರ ರಚನೆಗಳು ಬರಿತಿದ್ರು, ಎಲ್ರಿಗೂ ಉಮ್ಮ ಉತ್ಸಾಹ ಹುಮ್ಮಸ್ಸಿಂದ ಬರಿತಿದ್ರು. ಅದಕ್ಕೆ ಪ್ರಾಯಶಃ ಸುಳ್ನುಡಿ ಮತ್ತು ಮುರುಡ ಶರಣರ ನುಡಿಗಡಣ, ಅದು ಜೇಡರ ದಾಸಿಮಯ್ಯನವರ ವಚನದಲ್ಲಿ ಬರ್ತದೆ, ಬಸವಣ್ಣನ ವಚನದಲ್ಲೂ ಬರ್ತದೆ, ನುಡಿಗಡಣ ಅನ್ನುವಂತಹ ಮಾತು ಬರುತ್ತೆ. ಹಾಗೆ ಚರ್ಚೆ ಮಾಡಿ ವಚನ ಅನ್ನುವಂತಹ ಶಬ್ದವನ್ನು ಆರಿಸ್ಕೊಂಡಂಗೆ ಕಾಣ್ತಾರೆ. ಹೀಗೆ ಈ ಅಂಕಿತಗಳು ಅನ್ನುವಂತಹದ್ದು ಬಹಳ ದೊಡ್ಡ ಕಥೆಯನ್ನ ಬಿಚ್ಚಿಡುತ್ತೆ ನಮ್ಮ ಮುಂದೆ. ಬಹಳ ದೊಡ್ಡ ಕಥೆ ಇದೆ. ಅದ್ರ ಮುಂದೆ ಊಹೆ ಕಲ್ಪನೆಗಳನ್ನ ನಾವು ಭಕ್ತಿ ಪರವಶರಾಗಿ ಮಾಡಿಕೊಂಡಾಗ ಅದ್ಭುತವಾದಂತಹ ಒಂದು ಪರಿಕಲ್ಪನೆ ಬಂದಿದೆ. ಅದನ್ನ ಪುಸ್ತಕದ ರೂಪದಲ್ಲಿ ತರ್ತಾ ಇದ್ದೀನಿ. ನಾನು ಅನ್ಕೊಂಡಿದ್ದೆ ಒಂದು ಪಾಕೆಟ್ ಸೈಜ್ ಪುಸ್ತಕ ಮಾಡ್ಬಿಡೋಣ, ಎಂಟು ವಿಭಾಗದ ವಚನಾಂಕಿತಗಳನ್ನ ವಚನಾಂಕಿತಗಳನ್ನ ಎಂಟು ವಿಭಾಗವಾಗಿ ವಿಂಗಡಿಸಿದ್ದೀನಿ. ಅದನ್ನ ಸ್ವಲ್ಪ ಎಲ್ಲ ಶರಣರದ್ದು ಆ ಸಣ್ಣದಾಗಿ ಬರೆದ್ಬಿಟ್ಟು ಮುಗಿಸ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಹಂಗಾಗಿದ್ರೆ ಸುಮಾರೊಂದು ನಮ್ಮ ಏನು ಒಳಗಣ್ಣು ಅಥವಾ ಉಪವಾಸ ಏನಿಂದ ರಹಸ್ಯ ಪುಸ್ತಕ ಇದೆಯಲ್ಲ, ಉಪವಾಸ ಏನಿಂದ ರಹಸ್ಯ ಪುಸ್ತಕದಷ್ಟು ಆಗ್ತಿರ್ಲಿಲ್ಲ. ಆದ್ರೆ ಬರ್ತಾ ಬರ್ತಾ ನನಗೆ ಬರಿದ್ದೆ ಬರದೆ ಬರದೆ ಅವ್ರ ವಚನಗಳನ್ನು ವಿಶ್ಲೇಷಣೆ ಮಾಡೋಣ ಮತ್ತು ಇತಿಹಾಸ ಐತಿಹಾಸಿಕ ಪ್ರಜ್ಞೆಯಿಂದ ಸ್ವಲ್ಪ ಆಲೋಚನೆ ಮಾಡೋಣ. ಹೆಂಗ್ ಬೇಕಂಗೆ ವಿದ್ವಾಂಸರುಗಳು ಬರೆದು ಬಿಟ್ಟಿದ್ದಾರೆ.
ಬಸವಣ್ಣವ್ರಿಗೆ ಹಿರಿತನವನ್ನು ಕೊಡಬಾರ್ದು ಅನ್ನೋದು ಒಂದೇ ಉದ್ದೇಶಕ್ಕಾಗಿ, ಬಸವಣ್ಣವ್ರ ಗುರುತ್ವ ಕೊಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕಾಗಿ ಸಿಕ್ ಸಿಕ್ಕಂಗೆ ಅವ್ರು ಹಿರಿಯರು ಇರ್ಬೋದು, ಇವ್ರು ಹಿರಿಯರ್ಬೋದು, ಇಬ್ರು ಕಕ್ಕಯ್ಯಗಳಿರ್ಬೋದು, ಇಬ್ರು ಚೆನ್ನಯ್ಯಗಳಿರ್ಬೋದು, ಹೆಂಗ್ ತಲೆಗೆ ಬೇಕಂಗೆ ಬರೆದ್ಬಿಟ್ಟಿದ್ದಾರೆ. ಅದಕ್ಕೆಲ್ಲ ವಚನಾಂಕಿತಗಳ ಮೂಲಕವೇ ಉತ್ತರ ಕೊಡಬೇಕು ಅಂತ ಉದ್ದೇಶಕ್ಕೋಸ್ಕರವಾಗಿ ನಾನು ಅದನ್ನ ಬರಿತಾ ಇದ್ದೀನಿ. ಈಗ ಅದು ಒಂದು ಭಾಗ ಆಗೋದಿಲ್ಲ, ಒಂದು ಒಂದೇ ಪುಸ್ತಕ ಮಾಡ್ಬಿಡೋಣ ದೊಡ್ಡದು, ಒಂದ್ ಐದ್ನೂರು ಪೇಜಿಂದ ಆರ್ನೂರು ಪೇಜಿಂದ ಅನ್ಕೊಂಡಿದ್ದೆ. ಈಗ ಬರಿತಾ ಇರೋ ರೀತಿ ನೋಡಿದ್ರೆ ಅದು ಎರಡು ಭಾಗ ಆಗಂಗ್ ಕಾಣುತ್ತೆ. ಈಗ ಒಂದು ಭಾಗವನ್ನ ಡಿಸೆಂಬರ್ ತಿಂಗಳು, ಆ ನವೆಂಬರ್ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು, ಅಂದ್ರೆ ಅಲ್ಲಿ ಆ ಅನುಭವ ಮಂಟಪ ಉತ್ಸವ ಅಂತ ಆಗುತ್ತೆ ಬಸವ ಕಲ್ಯಾಣದಲ್ಲಿ. ಮೊದಲು ನನ್ನ ಗುರಿ ಇದ್ದಿದ್ದು ಅದೇನೆ. ಅದಕ್ಕೆ ಒಂದು ಭಾಗ ಬಿಡುಗಡೆ ಮಾಡ್ಬಿಡೋಣ ಮೊದಲು, ಆಮೇಲೆ ಇನ್ನೊಂದು ಭಾಗ ನಿಧಾನಕ್ಕೆ ಬರೋಣ. ಯಾಕಂದ್ರೆ ಈಗ ಒಂದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಜನ ಶರಣರದ್ದಾಗಿದೆ. ಇನ್ನೊಂದ್ ಮೂರ್ನಾಲ್ಕು ಅಧ್ಯಾಯ ಬರೆದ್ರೆ ಮೂವತ್ತು ಜನ ಶರಣರದ್ದಾಗ್ಬೋದು ಅಷ್ಟೇ. ಇನ್ನು ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೆರಡು ಜನ ಶರಣರು ಉಳಿತಾರೆ. ಅದು ಅವ್ರದೊಂದು ಭಾಗ ಖಂಡಿತ, ಅಥವಾ ಒಂದು ಭಾಗನೋ ಮತ್ತೊಂದು ಭಾಗ, ಅಂದ್ರೆ ಎರಡು ಭಾಗನೋ ಮೂರು ಭಾಗನೋ ಆಗತ್ತೆ. ಅದಕ್ಕೆ ಬರೀತಾ ಹೋಗೋಣ. ಆ ವಚನ ಹೃದಯ ಅಂತ ಹೆಸರಿಡ್ತಾ ಇದ್ದೀನಿ ಅದಕ್ಕೆ. ವಚನ ಹೃದಯ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ. ಈಗ ಕೆಲವರ ಜೊತೆ ಅದರದ್ದು ಕಾಂಟೆಂಟ್ಸ್ ಪರಿವಿಡಿ ಹಂಚ್ಕೊಂಡಾಗ್ಲೇ ಎಷ್ಟೋ ಜನ ಸಂತೋಷ ಪಡ್ತಿದ್ದಾರೆ. ನೀವು ಎಲ್ಲ ನಿರೀಕ್ಷಿಸ್ತಾ ಇರ್ರಿ. ಆ ಪುಸ್ತಕವನ್ನ ಹೊರಗೆ ತಂದು ಒಂದು ಹೊಸ ಉತ್ಸಾಹ, ಹೊಸ ಭಕ್ತಿ ಪ ಒಂದು ಭಕ್ತಿಯ ರೀತಿ, ಭಕ್ತಿಯಲ್ಲಿ ಪುಳಕಿತರಾಗಿದ್ದಾರೆ ಶರಣರು, ರೋಮಾಂಚಿತರಾಗಿದ್ದಾರೆ, ಜೊತೆಗೆ ಪರಮಾತ್ಮನ ಕೂಡಿದ್ದಾರೆ. ಅವರು ಮೂವತ್ತಾರು ವರ್ಷಗಳ ಕಾಲ ಕಲ್ಯಾಣವನ್ನು ಕೈಲಾಸ ಮಾಡಿದ್ದಾರೆ. ನಮ್ಮ ಬದುಕನ್ನ ಕೈಲಾಸ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ವಚನಾಂಕಿತಗಳ ಪುಸ್ತಕ, ವಚನ ಹೃದಯ ಅನ್ನುವಂತಹ ಪುಸ್ತಕ ನಿಮ್ಮೆಲ್ರಿಗೂ ನೆರವು ಆಗಬಹುದು. ನನಗಂತೂ ನೆರವಾಗಿದೆ. ನಾ ಬರೀತಾ ಬರೀತಾನೆ ನಾವು ನಾನು ನೀಲಮ್ಮ ಅವರು ಎಷ್ಟು ಸಂತೋಷ ಅನುಭವಿಸ್ತಾ ಇದ್ದೀವಿ, ಜೊತೆಗೆ ಅದನ್ನ ಕೇಳಿದವರು ನೋಡಿದವರು ಎಷ್ಟು ಸಂತೋಷ ಪಡ್ತಿದ್ದಾರೆ ಅಂತಂದ್ರೆ, ಈಗಾಗ್ಲೇ ಇಬ್ರು ಅದಕ್ಕೆ ಒಂದೂವರೆ ಲಕ್ಷ ರೂಪಾಯಿ, ಒಬ್ರು ಒಂದ್ ಲಕ್ಷ, ಒಬ್ರು ಐವತ್ ಸಾವಿರ ದಾಸೋಹ ಮಾಡ್ಬಿಟ್ಟಿದ್ದಾರೆ ಈಗಾಗ್ಲೇ. ಅಂದ್ರೆ ಬ್ಯಾಂಕಲ್ಲಿ ಇಟ್ಬಿಟ್ಟಿದ್ದಾರೆ, ಇದನ್ನ ಪ್ರಿಂಟ್ಗೆ ಅದರ ಪ್ರಕಾಶನಕ್ಕೆ ಬಳಸಬೇಕು ಅಂತ ಹೇಳಿ ನಮ್ಮ ಪ್ರಭುದೇವ ಪ್ರಕಾಶನದ ಮೂಲಕನೇ ನಾವು ಅದನ್ನ ಪ್ರಕಟಿಸ್ತೀವಿ. ಸುಮಾರು ಒಂದ್ ಐದರಿಂದ ಆರು ಲಕ್ಷ ರೂಪಾಯಿ ಖರ್ಚು ಬರ್ಬೋದು ಅಂತ ವಿಚಾರ ಮಾಡ್ತಾ ಇದೀವಿ. ಐದು ಲಕ್ಷ ಬರ್ಬೋದು ಅಂತ ಅನ್ಕೊಂಡಿದೀವಿ, ಒಂದ್ ಎರಡು ಸಾವಿರ ಪ್ರತಿ ಮಾಡಿಸೋದಕ್ಕೆ. ಅದಕ್ಕೆ ಇನ್ನೂ ದಾಸೋಹಿಗಳು ಹುಟ್ಕೊಳ್ತಾರೆ. ಖಂಡಿತ ನಮಗೆ ಯಾವುದಕ್ಕೂ ಕೊರತೆ ಆಗೋದಿಲ್ಲ ಅನ್ನುವ ಭರವಸೆ ಇದೆ. ಅದಕ್ಕೆ ಎಲ್ಲರೂ ನಿರೀಕ್ಷಿಸ್ತಾ ಇದ್ದಾರೆ, ತುಂಬಾ ಜನ ನಿರೀಕ್ಷಿಸ್ತಾ ಇದ್ದಾರೆ. ಅದನ್ನ ದೇವ ಬಸವಣ್ಣನವರ ಕೃಪೆಯಿಂದ ವಿಶ್ವಗುರು ಬಸವಣ್ಣನ ಕೃಪೆ ಮತ್ತು ಪರಮಾತ್ಮನ ಕೃಪೆಯಿಂದ ಅದನ್ನ ಸಕ್ಸಸ್ ಮಾಡ್ ಮಾಡೇ ಮಾಡ್ತೀನಿ ಅನ್ನುವ ಭರವಸೆ ನನಗಿದೆ. ಅದಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ ಅಂತ ಹೇಳ್ತಾ ಇದಿಷ್ಟು ಇವತ್ತು ನಾಗರಾಜಪ್ಪರದು ಅಂಕಿತದ ಬಗ್ಗೆ ಕೇಳಿದ್ರು ಅಂತ ಈ ಹಾಡು ನೆನಪಾಯ್ತು ನನಗೆ. ಅಂದ್ರೆ ಅದ್ರ ಬಗ್ಗೆ ಹೇಳಿ ಅಂತಂದಾಗ ಅದು ನನಗೆ ಖುಷಿ ಸಂಗತಿ. ಪ್ರಾಯಶಃ ಅದು ಎಷ್ಟು ನನಗೆ ಬರಿತಾ ಬರಿತಾ ಬಾಯ್ಪಾಠ ಆಗ್ತಾ ಇದೆ ಅಂದ್ರೆ, ಆ ಈಗ ಒಂದು ಇಪ್ಪತ್ತೊಂದು ಅಧ್ಯಾಯ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಇದೀವಿ ನಾವಿವಾಗ. ಅಷ್ಟನ್ನು ಬಾಯಲ್ಲೇ ಹೇಳ್ಬಿಡ್ಬೋದು ನಾವು. ಅಂದ್ರೆ ಹೆಸರುಗಳು ಅಷ್ಟು ವಿವರಣೆ ಅಲ್ಲ, ಹೆಸರುಗಳನ್ನ ಅಷ್ಟ್ರ ಮಟ್ಟಿಗೆ ಅದು ನನ್ನ ತಲೆಯಲ್ಲಿ ಉಳಿತಾ ಇದೆ. ಉಪನ್ಯಾಸ ಮಾಡೋದು ಇನ್ಮೇಲೆ ಒಂದೊಂದು ತಿಂಗಳು ಪ್ರವಚನ ಅದ್ರ ಮೇಲೆ ಮಾಡ್ಬೋದು. ಆ ಪುಸ್ತಕದಲ್ಲಿ ಒಂದ್ ತಿಂಗಳು ಎರಡು ತಿಂಗಳು ಬೇಕಾದ್ರೂ ಪ್ರವಚನ ಮಾಡ್ಬೋದು. ಅಂತಹ ಅದ್ಭುತ ವಿಷಯಗಳು ಮತ್ತು ವಚನಾಧಾರಿತ ವಿಷಯಗಳು. ನಾನು ಪುರಾಣಗಳನ್ನ ಇಟ್ಕೊಂಡಿಲ್ಲ, ಕಾವ್ಯಗಳನ್ನ ಇಟ್ಕೊಂಡಿಲ್ಲ, ವಚನಾಧಾರಿತವಾಗಿನೇ ಬರಿತಾ ಇದ್ದೀನಿ. ಶರಣರ ವ್ಯಕ್ತಿತ್ವವನ್ನು ಕಟ್ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.